ಏ ಬಸ್ ಸ್ಟಾಪ್ ಅಲ್ಲ ಇರೋದು, ಬಸ್ ಸ್ಟಾಪ್ ಅಲ್ಲಿರೋದು.
ಬಸ್ ಸ್ಟಾಪ್ ಯಾವ್ದಾರು?
ಇಲ್ಲಿ ಬಸ್ ಸ್ಟಾಪ್ ಎಲ್ಲಿದೆ ಗುರು?
ಫಸ್ಟ್ ಆ ಕಡೆ ಕೂತ್ಕೋ, ಬಿದೈತೆ ಆ ಕಡೆ ಬಾ.
ಇಲ್ಲ ಅಣ್ಣ, ಇಲ್ಲ.
ಏ
ಇದೇನಾ sir bus stop?
Bus stop ಇದೆ, ಕೂತ್ಕೊಳ್ಳಿ.
ಅಣ್ಣ, ಇಲ್ಲೆಲ್ಲಾರು ಕುತ್ಕೊಳಕ್ ಜಾಗ ಆಯ್ತಾ?
ಕುತ್ಕೊಳಕ್ಕೆ ಇಲ್ಲೇ ಕುತ್ಕೋಬೋದು ಆರಾಮಾಗೆ.
ಹೌದಾ?
ಬನ್ನಿ, ಅಲ್ಲಿ ಕಲ್ಲಿದೆ.
ಒಂದು ನಿಮಿಷ ನೀರು ಕುಡಿತೀನಿ. ಏನಣ್ಣ ಬಿಸಿಲು ಜಾಸ್ತಿ ಅಲ್ವಾ ಇವತ್ತು? ಯಾಕಣ್ಣ? ಎಲ್ಲಣ್ಣ ಆಯ್ತು ಇಲ್ಲಿ Bus stop?
ಏನು? ಏ ಬಸ್ ಸ್ಟಾಪ್ ಅಲ್ಲ ಇರೋದು, ಬಸ್ ಸ್ಟಾಪ್ ಅಲ್ಲಿರೋದು, ಬಸ್ ಸ್ಟಾಪ್ ಅಲ್ಲಿರೋದು.
ಆಯ್ತಾ ಇಲ್ಲ?
ಏಕೆ
ಒಂಥರ ನಡ್ಕೊಂಬಂದು.
ಏನು ಹುಷಾರಿಲ್ವಂತ? ಏನಾಗಿದೆ?
ಏನೋ ಗೊತ್ತಿಲ್ಲ, ಅಲ್ಲೇ ಬಂದ್ರು.
ಪಾಪ ಆ ಕಡೆ ಇಟ್ಬಿಡ್ರಿ, ಆ ಕಡೆ ಇಟ್ಬಿಡ್ರಿ, ಕೈ ಕೊಡಿಡ್ಕೊಂಡು ಕೋಲ್ ಇಲ್ಲಿ ಕೂರ್ಸೋ ಬಾ, ಇಲ್ಲಿ ಗಾಡಿಗೆ ಬರ್ರಿ.
ಅಲ್ಲಿ
ಯೂನಿವರ್ಸಿಟಿ ಮೈಕ್ರೋಬಯಾಲಜಿ ಇದನ್ನ.
ಗೊತ್ತಿಲ್ಲ ಸರ್ ನಾನು.
ಏ ಈ ಕಡೆ ಬಿದ್ದೋಗ್ತೀಯಪ್ಪ, ಮರಿ ಮರಿ.
ಬಸ್ ಸ್ಟಾಪ್ ಯಾವ್ದಾರು?
ಇಲ್ಲಿ ಬಸ್ ಸ್ಟಾಪ್ ಎಲ್ಲಿದೆ ಗುರು?
ಫಸ್ಟ್ ಆ ಕಡೆ ಕೂತ್ಕೋ, ಬಿದೈತೆ ಆ ಕಡೆ ಬಾ.
ಇಲ್ಲ ಅಣ್ಣ, ಇಲ್ಲ.
ಏ ಇಟ್ಕೊಳ್ಳಿ ಸರ್, ಆ
ಎತ್ತಿ ಸರ್, ಎತ್ತಿ ಸರ್, ಎತ್ತಿ ಸರ್,
ಬನ್ನಿ ಮೇಲೆ ಬನ್ನಿ,
ಕಡೆಯಿಂದ ಬನ್ನಿ,
ನಮ್ ಕಾಲಾಗೋದಿಲ್ಲ, ಎತ್ತಿ ಸರ್.
ಮೇಲೆ ಬನ್ನಿ.
ಎತ್ತಿ ಸರ್.
ಹಂಗೆ ಇರಿ, ಹಂಗೆ ಹಂಗೆ.
ಹಿಂಗೆ ಬಾ, ಹಿಂಗೆ ಬಾಪ್ಪ, ಹಿಂಗೆ ಬಾಪ್ಪ, ಹಿಂಗೆ ಬಿಡಿ ಸರ್.
ಆ ಕಡೆನೇ ಎತ್ತಪ್ಪ. ಎಲ್ಲ ಹೋದೆ, ಒಂದು ಪಾರ್ಟಿ ಇತ್ತು, ಮುಗಿಸ್ಕೊಂಬಂದೆ.
ಹ್ಮ್ ಸ್ಟೂಡೆಂಟಾ?
ನಮ್ದೇ. ಹಾಂ,
ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳೋಕ್ ಜಾಗನೂ ಇಲ್ಲ. ನೀರು ಕುಡೀರಿ.
ನೀವ್ಯಾಕೆ ಬೇಜಾರು ಮಾಡಿ?
ನೀರು ಕುಡಿದು ಬಿಡ್ತೇನೆ.
ನೀರು ಕುಡಿಬೇಡಿ ಬಿಡಿ, ನೀವು ಹೋಗಿತೀರಾ ನೀವು.
ನೀರು
ನೀರು ಉಗಿತೀರಾ ಅಂತ ಅವರು,
ನೀರು ಕುಡಿತೀನಿ ಇವಾಗ, ಕುಡಿಬೇಕು ಅನ್ನೋ.
ಕುಡಿಬೇಕಂತ ಕೊಡಿ ಸರ್, ಕೊಡಿ ಸರ್, ಒಂಚೂರು ಕುಡಿ. ಉಗಿಬೇಡಿ, ಬಾಯಿ ಇದು ಇದಾಗಿ ಗಾಗಲ್ ಮಾಡ್ತಾ ಇದ್ದೀರಾ.
ಹಾ
ಏಯ್ ಏಯ್
ಈ ಕಡೆ ಬರ್ರಿ, ಈ ಕಡೆ ಬನ್ನಿ,
ಸರ್, ನೀವು ಗಾಡಿಗೆ ಬನ್ನಿ.
ಯಾವ ಕಡೆ ಹೋಗ್ಲಿ ಸರ್?
ಹಿಡ್ಕೊಳ್ಳಿ, ಹಿಡ್ಕೊಳ್ಳಿ, ಸಾಕು ಬರ್ರಿ.
ಈ ಕಡೆ ಬರ್ರಿ.
ಹಂಗೆ ಗಾಡಿ ಕರ್ಕೊಂಬನ್ನಿ, ಗಾಡಿ ಕರ್ಕೊಂಬನ್ನಿ. ಹತ್ತಿ ಹಿಂಗೆ ಹಂಗೆ ಕರ್ಕೊಂಬನ್ನಿ, ಹಿಂಗೆ ಹತ್ತಿ. ಯಾರು ಉದಯ
ಅಲ್ಲಿ ಕ್ಯಾಮ್ರಾ ಐತೆ ಸರ್.
ಕುರಿ ಬಾಂಡ್ ಅಂತ
ಅಣ್ಣ ಎಲ್ಲಣ್ಣ ನಾನು ಹೋಗೋ ಬಸ್ ಬರ್ಲಾ ಇಲ್ಲ?
ಬಸ್ ಬರುತ್ತೆ, ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು, ಬರುತ್ತೆ ಬಸ್.
ಎಲ್ಲೇ?
ಹಿಂಗೆ
ಹೌದಾ? ಹೆಂಗೋ ಹೆಂಗ ಹಿಂಗ ಹಿಂಗ
ಹಿಂಗೆ ಹೋಗುತ್ತೆ ಬಸ್ಸು, ಬರುತ್ತೆ.
ಹೆಂಗೆ
ಬಂದಿಲ್ಲ ಇನ್ನು, ಸಿಗ್ನಲ್ ಬಿಟ್ಟಿಲ್ಲ ಯಾರು.
ಟೈಮ್ ಆಗೋಯ್ತು ಕಣಣ್ಣ.
ಏಯ್
ಅಣ್ಣ ಹೆಂಗಣ್ಣ ತಲೆ ಬೇರೆ ಹೋಗು.
ಏಯ್ ಬಸ್ ಬರುತ್ತೆ ಇರಪ್ಪ, ಏ ಹೋಗಿ. ಏಯ್.
ಇದೇನಾ sir bus stop?
Bus stop ಇದೆ.